Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಎಲ್ಲರ ಹತ್ರನೂ ಒಂದು ವಿಷಯ ಚರ್ಚೆ ಮಾಡಬೇಕು. ಮೀನಾ ಬುಕ್ಕು ಪೆನ್ನು ತಗೊಂಬ ಅಂತ ಹೇಳಿ ತಗೊಂಬಂದಾದ್ಮೇಲೆ ಈ ಮನೆ ಖರ್ಚಿಗೆ ಯಾರ್ಯಾರು ಎಷ್ಟೆಷ್ಟು ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಕೇಳಿದಾಗ ಅವಾಗ ಶಾಂತಿ, ಅದ್ಯಾಕ್ರಿ ಇವಾಗ ಕೇಳ್ತಾ ಇದ್ದೀರಾ, ಮುಂಚೆಯಿಂದನೂ ನಡ್ಕೊಂಡ್ ಬರ್ತಾ ಇದೆಯಲ್ಲ ಅದೇ ತರ ನಡೀಲಿ ಬಿಡಿ ಅಂತ ಹೇಳಿದಾಗ, ಮುಂಚೆ ಎಲ್ಲ ನಮ್ಗೆ ಇಷ್ಟ ಬಂದಷ್ಟು ಎಲ್ಲ ಖರ್ಚು ಮಾಡ್ತಾ ಇದ್ವಿ, ಮುಂದೆ ಎಲ್ಲ ಹಾಗ ಆಗೋ ಹಾಗಿಲ್ಲ, ನೀವು ಎಷ್ಟೆಷ್ಟು ಕೊಡ್ತೀರಾ ಅಂತ ಇವಾಗಲೇ ಹೇಳ್ರಿ ಅಂತ ಕೇಳ್ತಾನೆ. ಅಪ್ಪ ಅದೆಲ್ಲ ಯಾಕೆ ಮುಂಚೆಯಿಂದನೇ ನಡ್ಕೊಂಡ್ ಬರ್ತಾ ಇದೆಯಲ್ಲ ಹಾಗೆ ನಡೀಲಿ ಬಿಡಿ ಅಂತ ಹೇಳಿ ತಪ್ಪಿಸ್ಕೊಳಕ್ಕೆ ಅಂತ ನೋಡ್ತಾ ಇರ್ತಾನೆ. ಅದೆಲ್ಲ ಆಗಲ್ಲ, ನೀವು ಎಷ್ಟೆಷ್ಟು ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ ಅದನ್ನ ಹೇಳಿ ಅಂತ ಕೇಳಿದಾಗ ನೀವೇನ್ ಮಾಡ್ಬೇಕು ಅಂತ ಇದ್ದೀರಾ ಅಂತ ಕೇಳ್ತಾಳೆ ಶಾಂತಿ. ನೀನೊಂದ್ ಸ್ವಲ್ಪ ಬಾಯಿ ಮುಚ್ಕೊಂಡಿರು ಮನೋಜ, ನೀನೇ ಫಸ್ಟ್ ಹೇಳು, ನೀನ್ ಎಷ್ಟು ಕೊಡ್ಬೇಕು ಅಂತ ಅನ್ಕೊಂಡಿದೀಯಾ ಹೇಳು ಅಂತ ಕೇಳಿದಾಗ ಆಗ ಸೂರ್ಯ ರೇಗಿಸ್ಬೇಕು ಅಂತ, ಅಪ್ಪ ಅವನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಪ್ಪ, ದೊಡ್ಡ ವ್ಯಕ್ತಿ, ದೊಡ್ಡ ದೊಡ್ಡಾಗೆ ಅಮೌಂಟ್ ಕೊಡ್ತಾನೆ ಕೇಳ್ಬೇಕಾದ್ರೆ ಅಂತ ಹೇಳ್ತಾನೆ. ಅಪ್ಪ ಇದೆಲ್ಲ ಏನಕ್ಕೆ ಅಂತ ಮತ್ತೆ ಕೇಳ್ತಾನೆ ಮನೋಜ್. ಆಗ ಸೂರ್ಯ ಯಾಕೋ ಏನೋ ಅಂತ ಎಲ್ಲ ಕೇಳ್ತೀಯಲ್ಲ, ಮುಂಚೆ ಎಲ್ಲ ನೀನ್ ಚಿಕ್ಕವನಿದ್ದಾಗ ನೀನ್ ಕೇಳೋಕ್ಕಿಂತ ಮುಂಚೆನೆ ತಂದು ಹಾಕಿಲ್ವಾ ನಿನ್ಗೆ, ಇವಾಗ ಅಪ್ಪನಿಗೆ ಪ್ರಶ್ನೆ ಕೇಳ್ತಿದ್ಯಲ್ಲ, ಕೇಳೋ ಪ್ರಶ್ನೆಗೆ ಉತ್ತರ ಕೊಡು ಅಂತ ಹೇಳ್ತಾನೆ. ಆಗ ಮನೋಜು ರೋಹಿಣಿನ ಮುಖ ನೋಡ್ತಾನೆ. ಆವಾಗ ರೋಹಿಣಿ 8 ಬೆರಳನ್ನ ತೋರಿಸ್ತಾಳೆ, 8,000 ಕೊಡು ಅಂತ ಅನ್ನೋ ಥರ. ಆವಾಗ ಮನೋಜು 3,000 ಕೊಡ್ತೀನಿ ಅಂತ ಜೋರಾಗಿ ಹೇಳ್ತಾನೆ. ಅದನ್ನ ಕೇಳಿ ಸೂರ್ಯ ಜೋರಾಗಿ ನಗ್ತಾನೆ. ಪೆಂಗೆ ಆ ಪೌಡ್ರಮ್ಮ ತೋರಿಸಿದ ಬೆರಳನ್ನ ಕರೆಕ್ಟಾಗಿ ಓದಕ್ಕೂ ಬರಲ್ಲಲ್ವಾ, ದೊಡ್ಡದಾಗಿ ಓದಿದ್ದೀನಿ ಅಂತ ಕೊಚ್ಕಂತೀಯಲ್ಲೋ, 8 ಬೆರಳನ್ನ ತೋರಿಸಿದ್ರೆ ನೀನು 3,000 ಅಂತ ಹೇಳ್ತೀಯಲ್ಲೋ ಅಂತ ನಗ್ತಾನೆ. ಆಗ ಶಾಂತಿ 3,000 ಕೊಡ್ತೀನಿ ಅಂತ ಅಂತಿದ್ಯಲ್ವಾ, ನಿನ್ಗೆ ನಾಚಿಕೆ ಆಗಲ್ವೇನೋ ಅಂತ ಬೈತಾಳೆ ಶಾಂತಿ. ಆಗ ರೋಹಿಣಿ ಮಾವ ನಾವು 8,000 ಕೊಡ್ತೀವಿ ಅಂತ ಹೇಳ್ತಾಳೆ. ಸರಿ ಕಣಮ್ಮ ಆಯ್ತು ಅಂತ ಬುಕ್ಕಲ್ಲಿ 8,000 ಅಂತ ಮನೋಜ ಅಂತ ಬರ್ಕೊಂತಾರೆ. ಆವಾಗ ಸೂರ್ಯನ್ ಕೇಳ್ತಾರೆ, ನೀನ್ ಎಷ್ಟಪ್ಪ ಕೊಡ್ತೀಯಾ ಅಂತ ಕೇಳಿದಾಗ ಸೂರ್ಯ ಮೀನನ್ ಮುಖನ ನೋಡ್ತಾನೆ. ಯಾಕ್ರಿ ನನ್ನ ಮುಖ ನೋಡ್ತಾ ಇದ್ದೀರಾ ಅಂತ ಹೇಳಿದಾಗ, ಆ ಪೆಂಗೆ ಪೌಡ್ರಮ್ಮನ್ ನೋಡಿ ಬೆರಳನ್ನ ತೋರಿಸಿದ್ಲು, ಅದಕ್ಕೆ ನೀನೇನಾದ್ರೂ ಬೆರಳನ್ನ ತೋರಿಸ್ತೀಯೇನೋ ಅಂತ ಕೇಳಿದೆ ಅಂತಂದಾಗ, ಹಾಗೇನೂ ಇಲ್ಲ ರೀ, ನೀವು ಎಷ್ಟು ಕೊಡಬೇಕು ಅಂತಿದ್ದೀರಾ ಅಷ್ಟು ಕೊಡಿ ಅಂತ ಹೇಳಿದಾಗ ಪರವಾಗಿಲ್ಲ ತೋರಿಸು ಅಂತ ಕೇಳ್ತಾನೆ. ಆಗ ಮೀನಾ 10 ಬೆರಳನ್ನ ತೋರಿಸ್ತಾಳೆ. ಅವಾಗ 10,000ನ ನಾನು ಅಷ್ಟೇ ಅನ್ಕೊಂಡಿದ್ದೆ ಮೀನಾ, ನೀನು ಅದನ್ನೇ ತೋರಿಸಿದಲ್ಲ ಅಂತ ಹೇಳಿದಾಗ, ಅಪ್ಪ 10,000 ಕಣಪ್ಪ ನಮ್ಮ ಕಡೆಯಿಂದ ಅಂತ ಹೇಳ್ತಾನೆ. ಆಗ ರೋಹಿಣಿಗೆ 10,000 ಕೊಡ್ತಿದಾರ, ನಮಗಿಂತ ಜಾಸ್ತಿನಾ ಅಂತ ಅನ್ಕೊಂತಾ ಇರ್ತಾಳೆ. ಅವಾಗ ರಂಗನಾಥ್ ರವಿನ ಕೇಳ್ತಾನೆ, ನೀನ್ ಎಷ್ಟಪ್ಪ ಕೊಡ್ತೀಯಾ ಅಂತಂದಾಗ ರವಿ ಶ್ರುತಿ ಮುಖನ ನೋಡ್ತಾಳೆ. ಅದೆಲ್ಲ ಫಾರ್ಮಾಲಿಟೀಸ್ ಏನು ಬೇಡ, ನಿನ್ ಮನೆಗೆ ನೀನು ಎಷ್ಟು ಕೊಡ್ತೀಯ ನೀನೇ ಹೇಳು ಅಂತ ಹೇಳ್ತಾನೆ. ಅವಾಗ ಅಪ್ಪ ನಂದು 10,000 ಕಣಪ್ಪ ಅಂತ ಹೇಳ್ತಾನೆ. ಆಗ ಶಾಂತಿ ಎಲ್ಲರದು ಆಯ್ತಲ್ವಾ, ಇವಾಗಾದ್ರೂ ಹೇಳಿ ಏನಕ್ಕೆ ಅಂತ ಕೇಳಿದಾಗ ಅವಾಗ ಮೀನಾ, ಮಾವ ನಾನು ಕೆಲಸ ಮಾಡ್ತಾ ಇದ್ದೀನಲ್ವಾ, ನಾನು ದುಡಿತಾ ಇದ್ದೀನಿ, ನಾನು ದುಡ್ಡು ಕೊಡ್ತೀನಿ ಅಂತಂದಾಗ ನಿನ್ ಗಂಡ ಕೊಟ್ಟಿದ್ದಾನಲ್ಲಮ್ಮ ಸಾಕು ಅಂತ ಹೇಳ್ತಾನೆ. ಇಲ್ಲ ಮಾವ, ನಾನು ಈ ಮನೆಗೆ ಏನಾದರೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ನಾನು ಕೊಡ್ತೀನಿ ಮಾವ ಅಂತ ಹೇಳಿ, ಮಾವ ನಾನು 2,000 ಕೊಡ್ತೀನಿ ಬರ್ಕೊಳ್ಳಿ ಅಂತ ಹೇಳ್ತಾಳೆ. ಅವಾಗ ಶಾಂತಿ ಶಾಕಲ್ಲಿ ನೋಡ್ತಾಳೆ. ಅವಾಗ ರೋಹಿಣಿಯನ್ನು ಇವರು ಕೊಡ್ತಾರಾ ಅಂತ ಹೇಳಿ ಶಾಕ್. ಶಾಂತಿ ಏನು 2,000 ಕೊಡೋದನ್ನ 2 ಲಕ್ಷ ಕೊಡ್ತೀನಿ ಅಂತ ಅನ್ನೋ ಥರ ಹೇಳ್ತಾಳೆ. ಆಗ ಸೂರ್ಯ, ಹೌದು ಸಕ್ಕರೆ, ಈ ಸೊಸೆನಾದ್ರೂ ಕೊಡಬೇಕು ಅನ್ನೋ ಮನಸ್ಸಲ್ಲಿದ್ದಾರೆ, ಆದರೆ ನಿಮ್ಮಿಬ್ರು ಸೊಸೆ ಅಂದ್ರೂ ಏನೂ ಇಲ್ಲ, ನಿಮ್ಮ ಮಗ ದೊಡ್ಡ ಮಗ ದೊಡ್ಡ ಬಿಸ್ನೆಸ್ ಮ್ಯಾನು ಹಾಗೆ ಹೀಗೆ ಅಂತ ಕೊಚ್ಕೊಂತಾನೆ, ಕೊಡೋದು ಎಲ್ಲರಿಗಿಂತ ಕಡಿಮೆ ಅಂತ ಹೇಳ್ತಾನೆ. ಆಗ ಸೂರ್ಯ, ಅಪ್ಪ ಬರ್ಕಳಪ್ಪ ಮೀನೊಂದು 2,000 ಅಂತ, ನಮ್ಮದು ಟೋಟಲ್ ಆಗಿ 12,000 ಆಯಿತು, ನಮ್ಮದೇ ಜಾಸ್ತಿ ಅಂತ ಹೇಳಿದಾಗ ಆಗ ರೋಹಿಣಿ, ಮಾವ ನಾನು 5,000 ಕೊಡ್ತೀನಿ ತಿಂಗಳ ತಿಂಗಳ ಅಂತ ಹೇಳ್ತಾನೆ. ಆವಾಗ ಟೋಟಲ್ ಆಗಿ ನಮ್ದು 13,000 ಆಯಿತು ಅಂತ ಹೇಳ್ತಾಳೆ. ಆವಾಗ ಶಾಂತಿ ನಮ್ದು ಇವ್ರದ್ದೇ ಜಾಸ್ತಿ ಆಯಿತು ಅಂತ ಅನ್ಕೊಂತಾಳೆ. ಆಗ ಶ್ರುತಿ, ಮೀನಾ ಅವ್ರು ಹೇಳ್ತಾ ಇರೋದು ಸರಿನೇ ಇದೆ, ನಾನು ಚೆನ್ನಾಗಿ ದುಡಿತಾನೆ ಇದ್ದೀನಿ, ನಾನು 10,000 ಕೊಡ್ತೀನಿ ಮಾವ ಬರ್ಕೊಡಿ ಅಂತ ಹೇಳ್ತಾಳೆ. ಆವಾಗ ರೋಹಿಣಿ ಶಾಕ್ ಆಗ್ತಾಳೆ. ಕೊನೆಗೂ ರವಿ ಶ್ರುತಿ ಅವರದ್ದು ಅಮೌಂಟೇ ಜಾಸ್ತಿ ಆಗುತ್ತೆ. ಆವಾಗ ಶಾಂತಿ ಕೇಳ್ತಾಳೆ, ಏನಕ್ಕೆ ರೀ ಇದನ್ನೆಲ್ಲ ಕೇಳ್ತಾ ಇರೋದು, ಏನು ಹೇಳಿ ಅಂತ ಹೇಳಿದಾಗ ಟೈಮ್ ಬಂದಾಗ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಆಗ ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಆವಾಗ ಶಾಂತಿ ಇವರೆಲ್ಲ ಇದಕ್ಕೇನಕ್ಕೆ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ರವಿ ಮನೋಜು ಮತ್ತೆ ಸೂರ್ಯನ ಮಾತಾಡಕ್ಕೆ ಅಂತ ಕರೀತಾನೆ. ಆಗ ಮನೋಜು ಅಲ್ಲಿಗೆ ಬಂದು, ಏನೋ ರವಿ ಒಳ್ಳೆ ಬಿಸ್ನೆಸ್ ಆಗೋ ಥರ ಇದೆ ನಿಮಗೆ, ದುಡ್ಡು ಚೆನ್ನಾಗೇ ಬರ್ತಾ ಇದೆ ಅನ್ಸುತ್ತೆ ನಿಮಗೆ ಅಂತ ಹೇಳಿದಾಗ, ಯಾಕೋ ಹೀಗೆ ಹೇಳ್ತಾ ಇದೀಯ ಅಂತಂದಾಗ, ಅಪ್ಪ ಹೇಳಿದ ತಕ್ಷಣ 20,000 ಕೊಡ್ತೀನಿ ಅಂತ ಒಪ್ಕೊಂಡ್ರಲ್ಲ ಅದಕ್ಕೆ ಅಂದೆ ಅಂತಾನೆ. ಅಪ್ಪ ಕೇಳಿದಾಗ ಇಲ್ಲ ಅಂತ ಹೇಳೋಕ್ಕೂ ಮನಸ್ಸು ಬರಲ್ಲ, ನಾನು ದುಡಿತಾ ಇದ್ದೀನಿ, ಅದಕ್ಕಿಂತ ಶ್ರುತಿನೂ ಚೆನ್ನಾಗಿ ದುಡಿತಾ ಇದ್ದಾಳೆ, ಅದಕ್ಕೆ ಕೊಡ್ತೀವಿ ಅಂತ ಹೇಳಿದೆ ಅಂತಾನೆ. ಅದಕ್ಕೆ ಅಂತ ಅಪ್ಪ ಕೇಳಿದಾಗ 20,000 ರೂಪಾಯಿ ಕೊಡ್ತೀನಿ ಅಂತ ಧಾರಾಳವಾಗಿ ಹೇಳ್ಬೋದಾ ನೀನು ಅಂತ ಹೇಳಿದಾಗ, ಏ ಪೆಂಗ್ಯ, ನಿನ್ನ ಹಾಗೆ ಅಳ್ದು ತೂಗಿ ಕೊಡೋಕ್ಕಾಗುತ್ತೇನೋ, ಅಪ್ಪ ಕೇಳಿದಾಗ ಕೊಡಬೇಕು, ಯಾಕೆ ಅವ್ರು ನಮಗೆಲ್ಲ ಮಾಡಿಲ್ವಾ ಅಂತ ಹೇಳ್ತಾನೆ. ಕೇಳಿದಾಗ ಹಿಂದೆ ಮುಂದೆ ನೋಡ್ತೀಯಾ, ಕೊಡಬೇಕು ಅಂತ ಮನಸ್ಸು ಬರಲ್ವೇನೋ ನಿನಗೆ? ಚಿಕ್ಕ ವಯಸ್ಸಲ್ಲಿದ್ದಾಗ ನೀನು ಕೇಳೋಕ್ಕಿಂತ ಮುಂಚೆನೇ ಎಲ್ಲದೂ ನಿನಗೆ ಮಾಡಿದ್ದಾರೆ, ದುಡ್ಡೆಲ್ಲ ಕೊಡ್ತಾ ಇದ್ರಲ್ಲ, ಇವಾಗ ಅಪ್ಪ ಕೇಳಿದಾಗ ನೀನು ಇಲ್ಲ ಅಂತ ಹೇಳ್ತೀಯಾ ಅಂತ ಅಂತಾನೆ. ಅಲ್ಲ ಕಣೋ, ಅವ್ರು ಏನಕ್ಕೆ ಕೇಳ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳ್ತಾನೆ. ಆಗ ರವಿ, ಸೂರ್ಯ ಏನಕ್ಕೋ ಇದಕ್ಕೆಲ್ಲ ಕೋಪ ಮಾಡ್ಕೊಂತೀಯ, ಸ್ವಲ್ಪ ಕೂಲಾಗಿರೋ ಅಂತ ಹೇಳ್ತಾನೆ. ಅದೆಲ್ಲ ಹಾಗಲ್ಲ ಕಣ್ರು, ಏನಕ್ಕೆ ಅಂತ ವಿಷಯ ಗೊತ್ತಿಲ್ಲದೇನೆ ತಿಂಗಳ ತಿಂಗಳ ಹೇಗೆ ದುಡ್ಡು ಕೊಡೋದು ಅಂತ ಮತ್ತೆ ಹೇಳ್ತಾನೆ. ಓ, ಇವನು ದೊಡ್ಡ ಮನುಷ್ಯ, ಎಲ್ಲ ವಿಷಯ ಇವನಿಗೆ ಮೊದಲೇ ಹೇಳಬೇಕು, ಕೊಡೋದು 8,000ಕ್ಕೆ 1 ಲಕ್ಷ ಕೊಡ್ತಾ ಇದ್ದೀನಿ ಅನ್ನೋ ಥರ ಆಡ್ತಾನೆ ಅವನು ಅಂತ ಹೇಳ್ತಾನೆ. ಅದೆಲ್ಲ ಹಾಗಲ್ಲ ಕಣ್ರೋ, ನಾನು ಇವಾಗ ದೊಡ್ಡದಾಗಿ ಬಿಸ್ನೆಸ್ ಶುರು ಮಾಡ್ತಾ ಇದ್ದೀನಿ, ದುಡ್ಡು ಹಣಕಾಸು ವಿಷಯದಲ್ಲಿ ಒಂದು ಸ್ವಲ್ಪ ನೋಡಿ ವ್ಯತ್ಯಾಸ ನೋಡ್ಕೋಬೇಕು ಕಣ್ರೋ, ಹಾಗೆಲ್ಲ ಖರ್ಚು ಮಾಡಬಾರ್ದು, ಅದಕ್ಕೆ ಹೇಳ್ತಾ ಇದ್ದೀನಿ, ಇವಾಗ ತಾನೇ ಒಂದು ಸ್ವಲ್ಪ ಮೇಲೆ ಬರ್ತಾ ಇದ್ದೀನಿ ಹಾಗಾಗಿ ಅಂತ ಹೇಳ್ತಾನೆ. ಹೋಗ್ಲಿ ಬಿಡ ಸೂರ್ಯ, ಇವನು ಹೀಗೆ ಅನ್ನೋದು ಗೊತ್ತಲ್ವಾ, ದುಡ್ಡಿನ ವಿಷಯದಲ್ಲಿ ಓವರ್ ಆಗಿ ಥಿಂಕ್ ಮಾಡ್ತಾನೆ. ಆದರೂ ನನಗೊಂದು ಡೌಟ್ ಇದೆ, ಅಪ್ಪ ಸಡನ್ ಆಗಿ ದುಡ್ಡು ಕೇಳೋದಕ್ಕೆ ರೀಸನ್ ಇದ್ದೇ ಇರುತ್ತೆ, ಅದೇನು ಅಂತ ಅಂತ ಹೇಳಿದಾಗ ಮನೋಜು, ನನಗೂ ಒಂದು ಡೌಟ್ ಇದೆ ಹೇಳಲ್ಲ ಅಂತ ಹೇಳ್ತಾನೆ. ಏನು ಹೇಳು ಅಂತ ಹೇಳಿದಾಗ, ಅದೇ ಕಣ್ರೋ, ಮನೆಯಲ್ಲಿ ರೂಮ್ ವಿಷಯಕ್ಕೆ ದಿನಾ ಜಗಳ ಆಗ್ತಾ ಇದೆ, ಮನೇಲಿರೋದು 3 ರೂಮು, ಅಪ್ಪ ಅಮ್ಮ ಏನಾದ್ರೂ ಅಮ್ಮನ ಕರ್ಕೊಂಡು ಅಪ್ಪ ಮನೆ ಬಿಟ್ಟು ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದ ಅಂತ, ಅದಕ್ಕೆ ದುಡ್ಡು ಕೇಳ್ತಾ ಇದೆಯೇನೋ ಅಂತ ಹೇಳಿದಾಗ ಸೂರ್ಯನಿಗೆ ಕೋಪ ಬಂದು ಹೊಡೆಯೋಕ್ಕೆ ಅಂತ ಅಟ್ಟಾಡ್ಸ್ಕೊಂಡು ಓಡ್ತಾ ಇರ್ತಾನೆ. ರವಿ ತಡಿಯೋ ಇವನ್ನ ಅಂತ ಹೇಳಿದಾಗ ರವಿ ಹೋಗಿ ತಡಿತಾನೆ. ಅಪ್ಪ ಅಮ್ಮನ ಬಗ್ಗೆ ಆ ಥರ ಮಾತಾಡೋಕ್ಕೆ ಹೇಗೋ ಮನಸ್ಸು ಬರುತ್ತೆ ನಿನಗೆ, ಇನ್ನೊಂದ್ಸಲ ಮಾತಾಡಿದ್ರೆ ಸರಿ ಇರಲ್ಲ ನೋಡು ನಿನಗೆ ಅಂತ ಹೊಡಿತಾನೆ. ನಾನು ಇರೋವರೆಗೂ ಅಪ್ಪ ಅಮ್ಮ ಮನೆಯಿಂದ ಆಚೆ ಹೋಗೋಕ್ಕೂ ಯೋಚನೆ ಬರಬಾರ್ದು, ಹಾಗೆ ನೋಡ್ಕೊತೀನಿ. ಅಪ್ಪನಿಗೆ ಯಾವಾಗ್ಲೂ ನಾವು ಜೊತೆಗಿರಬೇಕು ಅಂತಲೇ ಆಸೆ ಇರೋದು ಕಣೋ, ನಿನ್ನ ಹಾಗೆ ಬೇರೆ ಆಗಬೇಕು ಅನ್ನೋ ಥರ ಅಲ್ಲ ಅಂತ ಹೇಳ್ತಾನೆ. ಆಗ ರವಿ, ನನಗೆ ಇದಕ್ಕೊಂದು ಸೊಲ್ಯೂಷನ್ ಇದೆ ಕಣೋ, ಈ ರೂಮ್ ವಿಷಯಕ್ಕೆ ಜಗಳ ಆಡೋ ಬದಲು ಒಂದು ಫ್ಲ್ಯಾಟ್ ತೊಗೊಂಡು ಎಲ್ಲರದ್ದು ರೂಮ್ಗಿರೋ ಆಗೋ ಥರ ನೋಡಬೇಕು ಅಂತ ಅಂದಾಗ ಮನೋಜ್ ಅವಾಗ ನನಗೆ ಗ್ರೌಂಡ್ ಫ್ಲೋರ್ ಬೇಕು ಅಂತ ಹೇಳ್ತಾನೆ. ಈ ಪೆಂಗೆ ಬರೀ ಫಸ್ಟ್ ಆರ್ಸೋದ್ರಲ್ಲೇ ಇರ್ತಾನೆ ಅಂತ ಬೈತಾ ಇರ್ತಾರೆ. ಆಗ ಸೂರ್ಯ, ಒಂದು ಕೆಲಸ ಮಾಡು, ನೀನು ಪೌಡ್ರಮ್ಮ ಗ್ರೌಂಡ್ ಫ್ಲೋರ್ ಅಲ್ಲ, ಗ್ರೌಂಡ್ ಫ್ಲೋರ್ ಒಳಗಡೆ ಮಣ್ಣಿರುತ್ತಲ್ಲ ಅದ್ರ ಒಳಗೆ ಹೋಗಿ ಸೆಟ್ಲ್ ಆಗ್ರಿ ನೀವು ಅಂತ ಹೇಳ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.